ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ nandu YouTube channelಗೆ ಸ್ವಾಗತ. ಎಲ್ಲರಲ್ಲೂ ಒಂದು ಕೆಟ್ಟ ಗುಣ ಇರುತ್ತದೆ, ಅದು ತನ್ನನ್ನು ಬೇರೆಯವರೊಂದಿಗೆ ಹೋಲಿಸಿಕೊಳ್ಳುವುದು. ನಾನು ವಿದ್ಯಾರ್ಥಿಯಾಗಿದ್ದಾಗ ಕೆಲವು ವಿಷಯಗಳಲ್ಲಿ ಫೇಲ್ ಆಗಿದ್ದೆ. ಆದರೆ ನನ್ನ ಸ್ನೇಹಿತ ಎಲ್ಲದರಲ್ಲೂ ಪಾಸಾದ. ಅವನು ಈಗ ಮೈಕ್ರೋಸಾಫ್ಟ್ನಲ್ಲಿ ದೊಡ್ಡ ಇಂಜಿನಿಯರ್ ಆಗಿದ್ದಾನೆ. ನಾನು ಮೈಕ್ರೋಸಾಫ್ಟ್ ಓನರ್ ಆಗಿದ್ದೇನೆ. ಅದೇ ವ್ಯತ್ಯಾಸ. ಒಂದು ಪಕ್ಷ ನಾನು ಫೇಲಾದ ಸಂದರ್ಭದಲ್ಲಿ ಅವನಿಗೆ ಹೋಲಿಸಿಕೊಂಡಿದ್ದರೆ, ಅವನಿಗೆ ಹಂಜಿಕೊಂಡು ಸುಮ್ಮನಾಗಿ ಬಿಟ್ಟಿದ್ದರೆ, ನಾನು ಸೋತೆ ಎಂಬ ಬೇಸರದಲ್ಲಿ ಹೊಸದೇನನ್ನು ಪ್ರಯತ್ನಿಸುವುದಕ್ಕೆ ಹಿಂಜರಿದಿದ್ದರೆ ನಾನು ಈ ಹಂತಕ್ಕೆ ಬರುವುದಕ್ಕೆ ಸಾಧ್ಯವಾಗುತ್ತಿರಲಿಲ್ಲ. ಪ್ರತಿಯೊಬ್ಬರೂ ಒಂದೊಂದು ವಿಷಯಗಳಲ್ಲಿ ಶಕ್ತರಾಗಿರುತ್ತಾರೆ. ಕೆಲವರು ಎಕ್ಸಾಮ್ನಲ್ಲಿ ಫೇಲ್ ಆದರೆ ಅವರು ಬದುಕಿನಲ್ಲಿ ಏನೂ ಸಾಧಿಸುವುದಿಲ್ಲ ಎಂದರ್ಥವಲ್ಲ. ಅದೇ ರೀತಿ ಪರೀಕ್ಷೆಗಳಲ್ಲಿ ಮೊದಲ ರ್ಯಾಂಕ್ ಪಡೆದವರೆಲ್ಲ ಏನೋ ಆಗಿ ಬಿಡುತ್ತಾರೆ ಎಂದು ಹೇಳುವುದು ಕಷ್ಟ. ಹಾಗಾಗಿ ಯಾರು ಯಾರ ಜೊತೆಗೂ ಹೋಲಿಕೆ ಮಾಡಿಕೊಳ್ಳಬೇಡಿ. ಹಾಗೆ ಹೋಲಿಸಿಕೊಂಡರೆ ಅದು ನಿಮಗೆ ನೀವು ಅವಮಾನಿಸಿಕೊಂಡಂತೆ. ಬೇರೆಯವರಿಂದ ಸ್ಫೂರ್ತಿ ಪಡೆಯುವುದು ತಪ್ಪಲ್ಲ, ಆದರೆ ಅವರ ಜೊತೆಗೆ ಹೋಲಿಸಿಕೊಳ್ಳುವುದು, ಅನುಕರಣೆ ಮಾಡುವುದು ತಪ್ಪು. ಮುಕ್ತವಾಗಿ ಯೋಚಿಸುವುದನ್ನು ಕಲಿಯಿರಿ. ಒಂದು ಸೋಲಿಗೆ ಎದೆಗುಂದಬೇಡಿ ಅಥವಾ ಒಂದು ಯಶಸ್ಸಿಗೆ ಬೀಗಬೇಡಿ. ಹೊಸ ಹೊಸ ಗುರಿಗಳನ್ನಿಟ್ಟುಕೊಂಡು ಅದನ್ನು ಸಾಧಿಸುವ ಪ್ರಯತ್ನವನ್ನು ನಿರಂತರವಾಗಿ ಮಾಡುತ್ತಲೇ ಇರಿ. ಇವು ಬಿಲ್ ಗೇಟ್ಸ್ ಹೇಳಿರುವಂತಹ ಮಾತುಗಳು. ಚಿಕ್ಕ ಚಿಕ್ಕ ವಿಷಯಗಳಿಗೂ ಬೇರೆಯವರೊಂದಿಗೆ ಹೋಲಿಸಿಕೊಳ್ಳುವವರಿಗೆ ಇವು ಕಿವಿ ಮಾತು. ಇಂತಹ ಮಾತುಗಳು ಜೀವನಕ್ಕೆ ಸ್ಫೂರ್ತಿ ಮತ್ತು ಪ್ರತಿಯೊಬ್ಬರೂ ಅನುಸರಿಸುವಂಥದ್ದು. ನಮಸ್ಕಾರ.